ಪೊಲೀಸ್ನರಪ್ಪ ಹಿಡಿದ್ಬಿಟ್ರು ಪೊಲೀಸ್ನವರು. ಗಾಡಿ ಒಂದ್ಸಲ ಆಫ್ ಆಯ್ತು. ಅಯ್ಯಪ್ಪ, ಎಷ್ಟು ಸೆಕೆ ನೀರು ಕಿತ್ತೈತೆ ನೋಡ್ರಿ, ಭಯ ಆಗೋಯ್ತು ನನಗಂತೂ. ನೋಡಿ ಸ್ನೇಹಿತರೆ, ಬೆಳಗಿನ ಜಾವ ನಾಲ್ಕು ಗಂಟೆಲಿ ದುರ್ಗ ವ್ಯೂ.
ಇನ್ನು ಎರಡು ಮೂರು ದಿನ ಕೆಲಸ ಐತೆ ಅಂದ. ಯಾರೋ ಕಾಲಿರ್ತಾವ ನಿನಗೆ ಗೊತ್ತಿರೋರ್ನ.
ನಮಸ್ತೆ ಸ್ನೇಹಿತರೆ, ಈ ಗಾಡಿ ತಗೊಂಡು ಇವತ್ತು ದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಈ ಗಾಡಿಯನ್ನು ನಮ್ಮ ಮಾವ ಅವ್ರು ತರ್ತಾ ಇದ್ದಾರೆ, ಈಗ ಫೋನಲ್ಲಿ ಮಾತಾಡ್ತಾ ಇದ್ದಾರಲ್ಲ ಅವರು.
ಮತ್ತೆ.
ಈಗ ಅದಕ್ಕೋಸ್ಕರ ಅಲ್ಲಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ದುರ್ಗಕ್ಕೆ ಹೋಗೋಕೆ, ಯಾಕಂದರೆ ಮರಿ ಸಂತೆ ಅಲ್ಲ. ಹಾಗಾಗಿ ನಮ್ಮಮ್ಮ ಮನೇಲಿ ದೋಸೆ ಆಗ್ತಾ ಇತ್ತು, ಹಿಂಗೆ ಹೋಗ್ತೀನಿ ವ್ಲಾಗ್ ಮಾಡೋಕ್ಕೆ ಅಂತ ಹೇಳಿದ್ಕೆ ಬಾಯಿಗೆ ಬಂದಂಗೆ ಬೈದೇ ಬಿಡ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆದರೂ ಬಿಡಲಿಲ್ಲ, ಕೊನೆಗೆ ಒಪ್ಸ್ಬಿಟ್ಟು ದೋಸೆ ತಿನ್ಕೊಂಡ್ಬಿಟ್ಟು ಸೀದಾ ಹೋಗಿ ಡೀಸೆಲ್ ಹಾಕ್ಸೋಣ ಅಂತ ಗಾಡಿಗೆ ಹೋದೆ. ಗಾಡೀಲಿ ಇನ್ನೂ ಡೀಸೆಲ್ ಇದೆ ಗುರು, ಆದರೂ ಐನೂರು ರೂಪಾಯಿ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದೂರಲ್ಲಿ ಹಾಕ್ಸ್ದೆ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಿರಿಕ್ ಕನ್ನಡಿಗ. ಏನಪ್ಪ ವಿಶೇಷ ಅಂತಂದರೆ ಇವತ್ತು ಡ್ರೈವರ್ಸ್ ಕಷ್ಟ ಏನು ಅಂತ ಇವತ್ತು ತೋರಿಸ್ತೀನಿ. ಇವತ್ತು ನಾನೇ ಡ್ರೈವರಾಗಿ ಒಂದು ಸಂತೆಗೆ ಹೋಗ್ತಾ ಇದ್ದೀನಿ, ಅದು ಬುಲಾರೋದಲ್ಲಿ. ಪಿಕಪ್ ಸಖತ್ತಾಗಿದೆ, ಬನ್ನಿ ಹೋಗೋಣ. ಅದೇನು ಎತ್ತ, ಯಾವ ಥರ ನಿದ್ದೆ ಕಟ್ಟೋದು ಗೊತ್ತೇ ಇರುತ್ತೆ, ಡ್ರೈವರ್ಸ್ ನಿದ್ದೆ ಕಟ್ಟೆ ಕಟ್ತಾರೆ ಅಂತ. ಬನ್ನಿ ಹೋಗೋಣ, ಅದೇನಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾವಿದನ್ನ ಹಾಕ್ತಾ ಇರೋ ಉದ್ದೇಶ ಬಂದು ಆ ಕೆಳಗಡೆ ಏನು ಆ ಮರಿಗೆಲ್ಲ ಗಲೀಜು ಮಾಡುತ್ತೋ ಅದೆಲ್ಲ ಅದಕ್ಕೆ ಅಂಟಬಾರ್ದು, ಅಂಟಿದ್ರೆ ತೊಳೆಯೋದು ಕಷ್ಟ ಆಗುತ್ತೆ ಅಂತ.
ನೋಡಿ ಸ್ನೇಹಿತರೆ, ಜಾಲರ ಈಗ ಇದಕ್ಕೆ ಹಾಕಿ ತಗೊಳ್ಬೇಕು.
ಈಗ ನಮ್ಮೂರಿಂದ ಸೀದಾ ಆಂಧ್ರ ಅಂದರೆ ತಿಪ್ಪನಹಳ್ಳಿಗೆ ಬಂದಿದ್ದೀನಿ ಮರಿ ಹಾಕೊಂಡು ಹೋಗೋಕ್ಕೆ. ಇದೇ ಮನೆಯವರು. ಈಗ ಇವರು ಲೋಡ್ ಮಾಡ್ತಿದ್ದಂಗೆ ನೆಕ್ಸ್ಟು ಐಗರ್ಲಹಳ್ಳಿ ಅಂತ ಪಕ್ಕದವರು, ಅಲ್ಲಿಗ ಅಲ್ಲಿಗೆ ಹೋಗ್ಬೇಕೀಗ. ನೋಡಿ ಅವ್ರು ತಂದು ಲೋಡ್ ಮಾಡ್ತಿದ್ದಾರೆ. ಹಾಂ ಸ್ನೇಹಿತರೆ, ಟೈಮ್ ಹನ್ನೊಂದು ಗಂಟೆ ಆಗಿದೆ. ಇವಾಗ ಈ ಕಡೆ ಮನೆಯವರು ನಾಲ್ಕು ಹಾಕಿದ್ದಾರೆ, ಈಗ ಈ ಕಡೆ ಮನೆಯವರು ಒಂದು ಎಂಟು ಹಾಕ್ತಾರಂತೆ. ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತೈತಲ್ಲ ಅಲ್ಲಿ ನಾಯಿ ಕಣ್ಣು ಹೊಳಿತೈತೆ, ಫುಲ್ ಟೈಟ್ ಸೆಕ್ಯೂರಿಟಿ. ಹಾಂ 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 ಸಮಾಧಾನ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಂ ಸ್ನೇಹಿತರೆ, ಈಗ ನೆಕ್ಸ್ಟ್ ಇನ್ನೊಂದು ಪಾಯಿಂಟಿಗೆ ಬಂದಿದ್ದೀವಿ, ಅದನ್ನೂ ಹಾಕ್ಕೊಂಡು ಈಗ ನೆಕ್ಸ್ಟು ಹೈಗರ್ಲಹಳ್ಳಿಗೆ ಹೋಗ್ಬೇಕು. ಬನ್ನಿ ಹೋಗೋಣ, ಏನಾಗುತ್ತೆ ಏನೋ ನೋಡೋಣ. ಟೈಮು ಆಲ್ರೆಡಿ ಹನ್ನೊಂದು ಹನ್ನೊಂದು ಮುಕ್ಕಾಲಾಗಿದೆ. ನೋಡೋಣ ಎಷ್ಟೊತ್ತಿಗೆ ಹೋಗಿ ದುರ್ಗ ಮುಟ್ತೀನಿ. ನಾವೀಗ ಇರುವಂಥದ್ದು ಐಗರ್ಲಹಳ್ಳಿ ಹತ್ರ. ನೆಕ್ಸ್ಟು ಇದಾದಮೇಲೆ ಇನ್ನೊಂದು ಹತ್ರ ಐತೆ, ಇಲ್ಲೇ ಐಗರ್ಲಹಳ್ಳಿ ಹತ್ರ ಅಂತೆ. ಅದನ್ನ ಹಾಕ್ಕೊಂಬಿಟ್ಟು ಈಗ ಹೋಗ್ಬೇಕು. ಟೈಮ್ ಆಲ್ರೆಡಿ ಹನ್ನೆರಡು ಕಾಲಾಗಿದೆ. ನೋಡೋಣ ದುರ್ಗಕ್ಕೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ. ಇದು ನನ್ನ ಮೊದಲನೆಯ ಡ್ರೈವಿಂಗ್ ಅನುಭವ. ಫಸ್ಟ್ ಟೈಮ್ ಒಬ್ಬನೇ ಗಾಡಿ ತಗೊಂಡು ಬಂದಿರೋದು, ಅದು ಸಂತೆಗೆ ಹೋಗ್ತಾ ಇದ್ದೀನಿ. ನೋಡೋಣ ಇನ್ನೂ ಏನೇನಾಗುತ್ತೆ ಅಂತ. ಬನ್ನಿ ಹೋಗೋಣ. ಇದೇ ನೋಡಿ ನಮ್ಮ ಗಾಡಿ.
ಸ್ನೇಹಿತರೆ, ಗಾಡಿ ಒಂದ್ಸಲ ಆಫ್ ಆಯಿತು. ಅಯ್ಯಪ್ಪ, ಎಷ್ಟು ಸೆಕೆ ನೀರು ಕಿತ್ತೈತೆ ನೋಡ್ರಿ, ಭಯ ಆಗೋಯ್ತು ನನಗಂತೂ. ಈಗ ನಮ್ಮ ತಪ್ಪು ಗಾಡಿ ತಪ್ಪು ಗೊತ್ತಿಲ್ಲ, ಒಟ್ಟಿಗೆ ಗಾಡಿ ಆಫ್ ಆಯಿತು ಅಂತಂದರೆ ನಮ್ಮದೇ ತಪ್ಪು ಅಂತಲೇ ನನ್ನ ಲೆಕ್ಕ. ಏನಕ್ಕೆ ಆಫ್ ಆಯಿತೋ ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ಬ್ಯಾಟ್ರಿ ಚಾರ್ಜ್ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಯಾವ ಲೈಟು ಹಾಕಿಲ್ಲ, ಓನ್ಲಿ ಹೆಡ್ಲೈಟ್ ಬಿಟ್ಟರೆ.
ಅಯ್ಯೋ, double meaning sir.
Parking light on ಮಾಡಿಲ್ಲ, ಫೋಕಸ್ ಲೈಟ್ ಆನ್ ಮಾಡಿಲ್ಲ, ಟೇಪ್ ರೆಕಾರ್ಡ್ ಆನ್ ಮಾಡಿಲ್ಲ. ಡ್ರೈವರ್ ಕಷ್ಟ ಭಾಳ ಐತೆ. ನಾನೊಂದು ಟ್ರಿಪ್ಪಿಗೆ ಹಿಂಗೆ ಸುಸ್ತಾಗ್ತಾ ಇದ್ನಿ. ಇನ್ನು ದಿನ ವಾರಗಟ್ಟಲೆ ಅಂದರೆ ವಾರಕ್ಕೆ ಮೂರು ಸಂತೆ ಇರುತ್ತೆ ನಮ್ಮ ಕಡೆ ಎಲ್ಲ. ಅಂದರೆ ನಮ್ಮ ಡಿಸ್ಟಿಕಲ್ಲಿ ಮೂರು ಸಂತೆ ಮಾಡ್ತಾರೆ, ನಿಮ್ಮ ಕಡೆ ಎಷ್ಟು ಸಂತೆ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ. ಒಂದೂವರೆ ಆಗೈತೆ. ಅವು ಎಂಥ ಅಡವೆಗೆ ಕರ್ಕೊಂಬಂದರೆ ಅಂತಂದರೆ ಯಪ್ಪ, ನಾನೇ ಹೊಡೆದಿದ್ದ ಹಂಗೆ ಆಗ್ತೈತೆ. ಹಳ್ಳಗಳು ವೀಡಿಯೋ ಮಾಡೋಕೆ ಆಗ್ತಾಯಿಲ್ಲ ಸ್ನೇಹಿತರೆ, ವೀಡಿಯೋ ಮಾಡೋಕ್ಕೆ ಅದು ಮುರಿದೋ ಮುರಿದೋಗಿದೆ ನೋಡಿ ಇಲ್ಲಿ, ಇದು ಇದು ಮುರಿದೋಗ್ಬಿಟ್ಟಿದೆ. ಇಲ್ಲ ಅಂತಂದರೆ ಅದನ್ನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೆ ನೀಟಾಗಿ. ಎಂತೆಂಥ ಗುಂಡಿಗಳು ಅಂತಂದರೆ ಈಗ ಹೋಗ್ತಾ ಅದೇ ರೋಡಲ್ಲೇ ಹೋಗ್ಬೇಕು. ಅಕಸ್ಮಾತ್ ಆದರೆ ಅದನ್ನ ವೀಡಿಯೋನ ಕ್ಯಾಪ್ಚರ್ ಮಾಡ್ತೀನಿ. ಡ್ರೈವರ್ ಕಷ್ಟ ಜೀವನ ಭಾಳ ಕಷ್ಟ ಐತೆ ಗುರು, ನನಗಂತೂ ಜೀವನವೇ ಬೇಸರ ಹೋಗ್ಬಿಟ್ಟೈತೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬರೀ ಮುಂದೆ ಏನಾಗುತ್ತೆ ನೋಡೋಣ. ನೋಡಿ ಎಂಥ ರೋಡ್, ಎಂಥ ಇಕ್ಕಟ್ಟು ನೋಡಲ್ಲ, ಮುಂದೆ ತೋರ್ಸಲ್ಲಿ. ಮಧ್ಯರಾತ್ರಿ ಎರಡು ಗಂಟೆಗಿಂತ ರೋಡ್ನ ಹೋಗ್ಬೇಕಂದ್ರೆ ಬೀಜ ಬಾಯಿಗೆ ಬಿಡ್ತವೆ. ಎಲ್ಲ ನಾ ಪಾತು ಅಂದ್ರೆ ಇಲ್ಲೆಲ್ಲ ಅಲ್ಲ, ಒಂದೇ ಒಂದು ಸೇತುವೆ ರೆಡಿ ಮಾಡಕ್ ರೆಡಿ ಮಾಡ್ತಾವ್ರೆ ಅಂತಂದ್ರೆ ಇದೊಂದು ಸ್ವಲ್ಪ ಇದನ್ನ ರೆಡಿ ಮಾಡಕ್ ಏನಾಗಿತ್ತಪ್ಪ, ಒಳ್ಳೆ ಮಣ್ಣು ಹಾಕಿ ಮಳ್ಳು ನೋಡಿಲ್ಲ ಅಯ್ಯಪ್ಪ.
ಅಲ್ಲೆಲ್ಲ ಮಗ್ಳು ಅಲ್ಲಿ ಮಾಡಬಿಟ್ಟು ಅಲ್ಲೆಲ್ಲ ಒಂತಾಗ ಹೋಗಿ ಒಂತಾಗ ಹೋಗಿರೋದಕ್ಕೆ
ಹಾ ತಳ್ಳೋಣ ತಳ್ಳೋಣ ಬೇಗ, ಸ್ವಲ್ಪ ನಮಗೂ ಲೇಟ್ ಆಗ್ತೈತೆ. ನೋಡಿಲ್ಲ, ಒಂದಿಬ್ರು ಕುತ್ಕ ನಿಂತ್ಕೊಳ್ರಿ ಅದ್ರ ಮೇಲೆ ತೂಕಂತಾರೋ, ಇನ್ ಮಿಕ್ದಾರ್ ತಳ್ಳೋಣ. ಆಗ್ತಾ ಇಲ್ಲ, ಎದ್ ಎದ್ದೋಗಲ್ಲ ಅದ್ ಬಿಲ್ ಅಂದ್ರೆ ನಾವ್ ಎತ್ತಾ ಇದೀವಿ. ಮುಂದ್ಲು ಟೈರ್ಗಲ್ಲ, ಎಕ್ಸ್ಲೇಟರ್ ಅದು ಹಿಂದ್ಲು ಟೈರ್ಗೆ. ಕಲ್ತಾಗಿ ನೀನು. ಹಾ ನಿಂತ್ಕ ನಿಂತ್ಕ ನಿಂತ್ಕ. ಹಾ ನಡಿ ನಡಿ, ನುಗ್ಲೆ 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 ನುಗ್ಲೆ, ಇರು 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 ಇರು. ಏ ಟೈರ್ ಹೋಗ್ ಪೂರ್ತಿ.
ಅದ್ರಾಗಿಂದ ಇಳಿಸ್ತೇನೆ ನೋಡು.
ಅಣ್ಣ ಮತ್ತೆ ಇರಕ್ಕೆ ಬಂದೆ, ಅದು ಹೋಗಲ್ಲ ಹಿಂದಕ್ಕೆ.
ಹಿಂಗೆ.
ಅಷ್ಟೇ ಅಂತ ಐಡಿಯಾ ಮಾಡ್ಬೇಕು. ಮುಂದೆ ಅಲ್ಲಿ ಮಣ್ಣಿಲ್ಲ, ಅಲ್ಲಿ ಮಣ್ಣು ತಗ್ಲಕಣೈತೆ ಪೂರ್ತಿ. ನೀವು ಸುಮ್ಮನೆ ಇಲ್ಲಿ ತಳ್ತಾ ಇದ್ರೆ. ಅಣ್ಣ ಬರೋಣ ಅಣ್ಣ, ದುರ್ಗೇಶ್ ಅಣ್ಣ.
ಹಾ, ಜೈ ಬಜರಂಗ ಬಲಿ.
ಏ ಬಾರಪ್ಪೋ ಸ್ವಾಮಿ, ಹತ್ಕೇಳ್ರಿ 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 ಬೇಗ. ಇವ್ರು ಹೋಗ್ಲೇ ಇಲ್ಲ ಕೊನೆಗೂ. ತಿಪ್ಪರಡ್ಡಳ್ಳಿ ನೋಡಿ, ತಿಪ್ಪರಡ್ಡಳ್ಳಿ ಇಲ್ಲಿದ್ದೀವಿ. ಈಗ ಇಲ್ಲಿದ್ದ ಕಾಮ ಸಮುದ್ರ, ಕಾಮ ಸಮುದ್ರದಿಂದ ಸೀದಾ ಚಳ್ಳಕೆರೆ, ಚಳ್ಳಕೆರೆಯಿಂದ ದುರ್ಗ. ಇಷ್ಟನ್ನು ನಾನು ಇನ್ನು ಒಂದು ಎರಡು ಅವರಲ್ಲಿ ಕವರ್ ಮಾಡಬೇಕು. ಈಗ ಆಲ್ರೆಡಿ ಎರಡು ಗಂಟೆ. ಅಲ್ಲಿ ಗಾಡಿ ತಗ್ಲಾಕೊಂಡ್ಬಿಟ್ಟಿತ್ತು, ಮತ್ತೆ ಅದನ್ನ ಎಬ್ಬರ್ಸ್ಕೊಂಡು ಅವ್ರದ್ದು ಗಾಡಿ ತಗ್ಲಾಕೊಂಡಿತ್ತು, ಅವ್ರನ್ನ ಎಬ್ಬರ್ಸ್ ಕಳಿಸಿ ಸಾಕಾಗೋಯ್ತು. ಗಾಡಿ ಬೇರೆ ಹೀಟ್ ಆಗ್ತೈತೆ ಜಾಸ್ತಿ, ಯಾಕಂದರೆ ಅಲ್ಲಿ ತಗ್ಲಾಕೊಂಡ್ಬಿಟ್ಟಿತ್ತು, ಅಲ್ಲಿ ಒಂದು ಸ್ವಲ್ಪ ರೈಸ್ ಮಾಡಿದ್ವಿ. ಹಾಗಾಗಿ ಕ್ಲಚ್ ಪ್ಲೇಟೆಲ್ಲ ಇದು ಟೈರು ಸೌದಿರೋಂಥ ಒಂದು ಸ್ವಲ್ಪ ಸ್ಮೆಲ್ ಬರ್ತೈತೆ.
खत्म, bye bye, tata, good bye, गया।
ಬಟ್ ಏನು ಮಾಡ್ತೀರಾ ನೋಡಿ, ಡ್ರೈವರ್ಗಳು ಕಷ್ಟ. ಒಬ್ಬೊಬ್ಬರೇ ಇದ್ದಾಗ ಏನು ಮಾಡಬೇಕು, ಲೋಡ್ ತಗೊಂಡು ಒಬ್ಬೊಬ್ಬರೇ ಹೋಗ್ಬಿಡ್ತಾರೆ. ಈ ಥರ ರೋಡು ಅಲ್ಲಿ ಸೇತುವೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ, ಪಕ್ಕದಲ್ಲಿ ರೋಡ್ ಮಾಡಿದ್ದಾರೆ, ಮಳ್ಳು ಹಾಕಿದ್ದಾರೆ. ಎಂಥ ಬುದ್ಧಿವಂತರು ಹೇಳ್ರಿ ನೀವೇ.
कितने तेजस्वी लोग हैं हमारे पास, कितने शानदार विचार रखते हैं।
ಮಳ್ಳು ಸ್ವಲ್ಪ ಲೇಯರ್ ಹಾಕಿದ್ರೆ ಪರವಾಗಿಲ್ಲ ಸ್ನೇಹಿತರೆ, ಪೂರ್ತಿ ತಗ್ಗಿದೆ ಅಲ್ಲಿ. ಹೋಗ್ಬಿಟ್ಟು ಅಲ್ಲಿ ಯಾರೋ ಒಬ್ಬ ಹೊಡೆದ ಹೊಡೆದ ಸ್ಪೀಡಾಗಿ ಅಂತಂದರೆ ಇರಬಾರದಲ್ಲ, ಕಿತ್ತೋದ್ರೂ ಪರವಾಗಿಲ್ಲ, ಗಾಡಿ ತಗ್ಲಾಕಬಾರ್ದು ಅಷ್ಟೇ ಅನ್ನೋ ರೇಂಜಿಗೆ ಹೊಡೆದ. ಈ ಥರ ಇರ್ತವೆ ಡ್ರೈವರ್ಗಳು ಕಷ್ಟ. Respect drivers. ನೋಡಿ ಎರಡು ಪಾಯಿಂಟ್ ಹೀಟ್ ಆಗಿದೆ ನೋಡಿ. ಇವಾಗ ನಾನು ಆಲ್ರೆಡಿ ಐವತ್ನಾಲ್ಕು ಕಿಲೋಮೀಟ್ರ್ ಬಂದಿದ್ದೀನಿ ನೋಡಿ. ಎಂಥ ಕಾರಣ ಹಾಕ್ಯಾರೆ ಮರಿನ.
ಒಂದೊಂದು ಮೂವತ್ತೈದು ಸಾವಿರ, ಲಕ್ಷ ಹದಿನೈದು ಸಾವಿರಕ್ಕೆ ಹಾಕಿ ಗುಚ್ಚಪ್ಪ.
ಸುತ್ತ ಒಂದು ಐದು ಕಿಲೋಮೀಟ್ರ್ ಯಾರಿಲ್ಲ.
ನಮ್ದು ಏನ ಕೆಲ್ಸ ಇರ್ತದೆ ಅತ್ತ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಬರೀ ಇಂಥದೆಯಾ?
ನೋಡಿ ಸ್ನೇಹಿತರೆ, ಚಳ್ಳಕೆರೆ ಎಂಟ್ರಿ ಆಗ್ತಾ ಇದೀವಿ ಈಗ ರೈಲ್ವೆ ಸ್ಟೇಷನ್ ಬಿಟ್ಟು. ಸಮಯ ಬಂದು ಮೂರುವರೆ ಆಗಿದೆ. ಮೂರು ಗಂಟೆಗೆ ಹೈವೇಗೆ ಹತ್ತಿದ್ದು, ಅರ್ಧ ಗಂಟೆಗೆ ಚಳ್ಳಕೆರೆಗೆ ಬಂದಿದ್ದೀನಿ. ಯಾಕಂದರೆ ಹೆವಿ ಲೋಡ್ ಐತೆ. ನಲವತ್ತು ನಲವತ್ತೆರಡು ಮರಿ ಇದ್ದಾವೆ, ಮತ್ತು ಅದರ ಜೊತೆ ಹತ್ತು ಜನ ಇದ್ದಾರೆ. ಹಂಗಾಗಿ ಸ್ವಲ್ಪ ತಡ ಆಗ್ತಾ ಇದೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀನಿ ದುರ್ಗಕ್ಕೆ, ನೋಡೋಣ.
ಸ್ನೇಹಿತರೆ, ದುರ್ಗಾ ಎಂಟ್ರಿ ಆದ್ವಿ. ದುರ್ಗಾ ನೋಡಿ, ದುರ್ಗಾ ಎಂಟ್ರಿ ಆದ್ವಿ. ನೋಡಿ ಸ್ನೇಹಿತರೆ, ಬೆಳಗಿನ ಜಾವ ನಾಲ್ಕು ಗಂಟೆಲಿ ದುರ್ಗಾ ವ್ಯೂ. ಸ್ನೇಹಿತರೆ, ಅಂತೂ ಇಂತೂ ಮಾರ್ಕೆಟಿಗೆ ಬಂದು ಒಂದು ಜಾಗ ಹುಡುಕಿ ಪಾರ್ಕಿಂಗ್ ಮಾಡಿದೆ. ಇದೇ ಮಾರ್ಕೆಟ್ ಆ ಕಡೆ ಇರೋದು. ಬ್ಯಾಕ್ ಗೇಟಿಂದ ಎಂಟ್ರಿ ಆಗೈತೆ. ಅಲ್ಲಿ ನೋಡಿ, ಹೀಟ್ ಮೂರು ಪಾಯಿಂಟ್ ರದ್ದಿರೋದಕ್ಕೆ ಪಿಕಪ್ಪೇ ತಗೊಂತ ಇಲ್ಲ ಗಾಡಿ. ಒನ್ ಅವರ್ ಎಕ್ಸ್ಟ್ರಾ ಬಂದಿದ್ದೀನಿ. ಪಿಕಪ್ ಸಖತ್ತಾಗಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪೊಲೀಸ್ನರಪ್ಪ ಹಿಡಿದ್ಬಿಟ್ರು ಪೊಲೀಸ್ನವರು. ಡಿ ಎಲ್ ಕೊಡು ಅಂದ. ಏಯ್ ಡಿ ಎಲ್ ಯಾಕ ನಿನಗೆ ಅಂದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಮತ್ ಗಾಡಿ ಹೊಡಿತಿದ್ಯಲ್ಲ ತಕವಾ ಅಂದ. ಗನ್ ಹಿಡ್ಕೊಂಡಿದ್ದ. ಪೊಲೀಸ್ನ ಅದು ಫೋನ್ ತಗೊಂಡೆ ತೋರ್ಸೋಣ ಅಂತ. ಅಷ್ಟರೊಳಗೆ ಆಯ್ತು ಬೇಡ ಬಿಡು ಅಂತಂದ. ಪರ್ಮಿಟ್ ತಗೋಬ ಎಲ್ಲಿ ಮರೀದು ಅಂದ. ಇಲ್ಲ ಅಂದೆ. ಅದಕ್ಕೆ ತತ್ತ ಮತ್ತೆ ಎಲ್ಲಿ ಅಂತಂದ. ಅದಕ್ಕೆ ತತ್ತಾರಪ್ಪ ತಗೊಂಡು ನಲ್ವತ್ತು ರೂಪಾಯಿ ಇದ್ರೆ ಅಂತ ಹೇಳಿ ಗುರುಣ ತಗೊಂಡು ನಲ್ವತ್ತು ರೂಪಾಯಿ ಇಸ್ಕೊಂಡು ಕೊಟ್ಟು ಬಂದೆ.
कितने तेजस्वी लोग हैं हमारे पास।
ಸ್ನೇಹಿತರೆ, ಸಮಯ ಒಂಬತ್ತಾಗಿದೆ. ನಾ ಮಲಗಿ ಈಗೆದ್ದೆ. ನೋಡಿ, ಮಾರ್ಕೆಟ್ ಆಲ್ಮೋಸ್ಟ್ ಖಾಲಿ ಆಯ್ತು. ಇನ್ನೂ ಒಳಗಡೆ ಇದೆ ಮಾರ್ಕೆಟು. ಇನ್ನೂ ನಿದ್ದೆ ಬರ್ತೈತೆ. ಆ ಕಡೆ ನೋಡಿ, ಮಾರ್ಕೆಟ್ ಎಲ್ಲ ಪೂರ್ತಿ ಬ್ಯುಸಿ ಇತ್ತು ಇಷ್ಟೊತ್ತು. ಈಗೆಲ್ಲ ತುಂಬ್ಕೊಂಡು ಹೋಗಿದ್ದಾರೆ ಒಂದು ರೌಂಡು. ನೋಡಿ, ಇನ್ನೂ ಸೇಲ್ ಆಗ್ತದೆ, ಮಾತಾಡ್ತಿದ್ದಾರೆ.
ಕಿರಿಕಿರಿ ವ್ಯಾಪಾರ.
ನೋಡಿ ಸ್ನೇಹಿತರೆ, ಇವೆಲ್ಲ ನಾವು ಆದ್ಮೇಲೆ ಬಂದಿರೋ ಟೆಂಪೋಗಳು ಇವೆಲ್ಲ. ನಾನು ಇದೇ ರೋಡಲ್ಲೇ ಬಂದಿದ್ದು, ಫುಲ್ ಖಾಲಿ ಇತ್ತಿದ್ದು. ನಾನು ಆದ್ಮೇಲೆ ನಾನು ನಾನೇ ಲೇಟ್ ಹೋದ್ರೆ ನನಗೇನೋ ಲೇಟಾಗಿ ಎಷ್ಟು ಜನ ಬಂದಿದ್ದಾರೆ ನೋಡಿ. ಭಯಂಕರ ಧೂಳು. ನಾನು ಕೊನೆ ಟ್ರಿಪ್ ಅಂದ್ಕೊಂತೀನಿ ನಾನು ಮೋಸ್ಟ್ಲಿ, ಮತ್ತೆ ಬರೋದೇ ಇಲ್ಲ. ಬಸ್ಸು ಅಲ್ಲ ಲಾರಿ ಅಲ್ಲ, ಬಸ್ ಲಾರಿ ಅಂತ ಇದು. ಜ ಜ ಜ ಜ ಜ ಜ. ನೋಡಿ ಸ್ನೇಹಿತರೆ, ಮುಂದೆ ಹೋಗ್ತಿರೋದು ನಮ್ಮ ಮಾವಂದೇನೆ ಟೆಂಪ. ಇದು ನಮ್ಮ ಮಾವಂದೇನೆ, ಬಟ್ ಹೊಡಿತಿರೋದು ನಾನು. ಮೂರಿದೆ ಟೋಟಲ್ ಈಗ ನಮ್ಮ ಮಾವನ ಗಾಡಿ. ಈಗ ಸದ್ಯಕ್ಕೆ ನಾನು ಹೊಡಿತಿರೋದೊಂದು, ಅದೊಂದು, ಇನ್ನೊಂದಿದೆ. ಪೊಲೀಸ್ನವ್ರು ನೋಡಿ ಇಲ್ಲೇ ಇದ್ದಾರೆ. ನಾನು ನೋಡಿದ್ರೆ ವಿಡಿಯೋ ಮಾಡ್ಕೊಂಡು ಏನೇನೋ ಅವತಾರ ಮಾಡ್ತಾಯಿದ್ದೀನಿ.
A few minutes later.
ಸ್ನೇಹಿತರೆ, ಇದ್ಯಾವುದೋ ಒಂದು ದೇವಸ್ಥಾನ ಕರ್ಕೊಂಡ್ ಬಂದಿದ್ದಾರೆ ನೋಡಿ, ನಮ್ಮ ಮಾವ ಅಲ್ಲಿ ನಿಂತಿದ್ದಾರೆ, ಆಂಜನೇಯ.
ಇವ್ರು ಈ ಗಾಡಿನ ರೆಗ್ಯುಲರ್ ಆಗಿ ಹೊಡಿಯೋರು ಬಂದು ಗಾಡಿ ಎಲ್ಲ ಚೆಕ್ ಮಾಡ್ಕೊಂಡ್ರು. ಅದಾದ್ಮೇಲೆ ನಮ್ಮ ದುಡ್ಡು ಬಂತು ನೋಡ್ರಿ ಈ ಕಡೆ ಆರ್ನೂರು ರೂಪಾಯಿ ಫಸ್ಟ್ ಸ್ಯಾಲ್ರಿ.
ಅಷ್ಟೇ ಬಾಡಿಗೆ.